ಏನು ತೊಗೊಂಬಂದೆ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಾರ್ದ ಇನ್ನು ಯಾರ ಜೊತೆಗೆ ಶೇರ್ ಮಾಡ್ಕೊಳ್ಳಿ.
ಒಂದು ಗೋಲ್ಡ್ ಬೈ ಮಾಡಿದೆ, ಒಂದು ಸಿಲ್ವರ್ ಬೈ ಮಾಡಿದೆ. Welcome to Tanu Swayam Aduge vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಸೊ ಫ್ರೆಂಡ್ಸ್, ಇವತ್ತಿನ ದಿನ ಗುರುವಾರ, ನಾಳೆ ಅಕ್ಷಯ ತೃತೀಯ. ಲಾಸ್ಟ್ ಇಯರು ನಾನೇನು ಗೋಲ್ಡ್ ಖರೀದಿ ಮಾಡಿಲ್ಲ. ನೀವು ಲಾಸ್ಟ್ ಇಯರ್ ವ್ಲಾಗ್ನ ಏನಾದರೂ ನೋಡಿಲ್ಲ ಅಂದ್ರೆ ಇಲ್ಲಿ ಐಕಾರ್ಡ್ ಒಳಗೆ ಹಾಕ್ತಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀನಿ. ಎಲ್ಲಾದರೂ ಸರಿ ಕ್ಲಿಕ್ ಮಾಡಿ ಆ ವ್ಲಾಗ್ ನೋಡ್ರಿ. ಇದಾದಮೇಲೆ ಲಾಸ್ಟ್ ಇಯರ್ ನಾನು ಏನೂ ಗೋಲ್ಡ್ ಖರೀದಿನೇ ಮಾಡಲಿಲ್ಲ. ಗೋಲ್ಡ್ ಖರೀದಿ ಮಾಡೋಣ ಅಂಥೇಳಿ ಈಗ ಹೊಂಟೇನಿ. ಗುರುವಾರ ದಿನ ಇವಾಗ ನೈ ಈವ್ನಿಂಗ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂದ್ರೆ ನಾಳೆ ಫುಲ್ ರಶ್ ಆಗಿಬಿಡ್ತೈತಿ. ಶುಕ್ರವಾರ ಅಂದ್ರೆ ನಾಳೆ ಈ ಸತಿ ಶುಕ್ರವಾರ ಬಂದೈತಿ ಅಕ್ಷಯ ತೃತೀಯ, ಒಳ್ಳೆ ದಿನ ಬಂದೈತಿ. ಸೊ ನನಗೇನಂದ್ರೆ ಪ್ರತಿ ವರ್ಷವೂ ನಾನು ಗೋಲ್ಡ್ ಖರೀದಿ ಮಾಡೇ ಮಾಡ್ತೀನಿ. ಲಾಸ್ಟ್ ಇಯರ್ ಒಂದು ವರ್ಷ ಬಿಟ್ಟಿದ್ದೆ ನಾನು, ಬಟ್ ಈ ವರ್ಷ ಸ್ವಲ್ಪನಾದರೂ ಏನಾದರೂ ತೊಗೊತೀನಿ. ಒಂದಷ್ಟು ವರ್ಷಾನ್ಗಟ್ಲೆ ಕೂಡಿಟ್ಟಂಥ ಒಂದು ಒಂದಷ್ಟು ಗೋಲ್ಡ್ ಖರೀದಿನ ಮಾಡ್ಬೇಕಂತ ಹೇಳಿ ಒಂದು ಸ್ವಲ್ಪ ದುಡ್ಡನ್ನು ನಾನು ನನ್ನ ಯೂಟ್ಯೂಬ್ ಅರ್ನಿಂಗಿಂದ ಒಂದಷ್ಟು ದುಡ್ಡನ್ನು ಎತ್ತಿ ಇಟ್ಟಿದ್ದೆ. ಸೊ ಅದರಿಂದ ಏನಾದರೂ ಖರೀದಿ ಮಾಡೋಣ ಅಂಥೇಳಿ ಇವಾಗ ಹೊಂಟೀನಿ. ನಮ್ಮ ಮನೆಯವರು ಅಲ್ಲೇ ಗೋಲ್ಡ್ ಶಾಪ್ ಒಳಗೆ ಅಲಾವ್ ಇದ್ದರೆ ನಾನು ಶೂಟ್ ಮಾಡ್ತೀನಿ, ಇಲ್ಲಾಂದ್ರೆ ಶೂಟ್ ಮಾಡ್ಕೊಳಂಗಿಲ್ಲ. ಮಕ್ಕಳೇ ಡೈರೆಕ್ಟಾಗಿ ಮನೆಗೆ ಬಂದಾದಮೇಲೆ ಈ ವ್ಲಾಗ್ನ ಅಕ್ಷಯ ತೃತೀಯ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ಎರಡೂ ದಿನದ ವ್ಲಾಗ್ ಸೇರಿ ಹಾಕ್ತೀನಿ. ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸೊ ಇವತ್ತಿನ ಈ ವ್ಲಾಗ್ ನಿಮ್ಗೆ ಭಾಳ ಇಷ್ಟ ಆಗ್ತೈತಿ. ಸೊ ಬರ್ರಿ ಇವಾಗ ಹೋಗೋಣಂತೆ.
ಫ್ರೆಂಡ್ಸ್ ನೋಡಿ, ನಾವು ಹೋಗಿದ್ದು ಮೊದಲೇ ಲೇಟಾಗಿತ್ತು. ಅದರೊಳಗೂ ಒಂದು ಎಂಟು ಏಯ್ಟ್ ತರ್ಟಿ ನೈನ್ ಓ ಕ್ಲಾಕಿಗೆ ಇಲ್ಲೆಲ್ಲ ಶಾಪ್ ಕ್ಲೋಸ್ ಆಗಿಬಿಡ್ತಾವೆ. ಫಸ್ಟಿಗೆ ಜಾಯ್ ಆಲುಕ್ಕಾಸ್ಗೆ ಹೋದೆ, ಅಲ್ಲಿ ಇಷ್ಟನೇ ಆಗಲಿಲ್ಲ. ಆಮೇಲೆ ಒಂದು ನಾಲ್ಕು ಕಡೆ ಸುತ್ತಾಡಿ ವಾಪಸ್ ಮನೆಗೆ ಬಂದೆ. ಎಲ್ಲೂ ಇಷ್ಟನೇ ಆಗಲಿಲ್ಲ. ನೆಕ್ಸ್ಟ್ ಡೇ ಹೋಗಿ ತೊಗೊಂಡ್ರಾತಂಥೇಳಿ ವಾಪಸ್ ಮನೆಗೆ ಬಂದೆ.
ನೋಡ್ರಿ, ಇವತ್ತಿನ ದಿನ ಅಕ್ಷಯ ತೃತೀಯ. ನಿನ್ನೆ ನಾನು ಹೋಗಿದ್ನಲ್ಲ, ಹೋಗಿ ಅಲ್ಲಿ ಮತ್ತೆ ಶೂಟ್ ಮಾಡೋಕ್ಕಾಗಲಿಲ್ಲ, ಅಂದ್ರೆ ಅಲೌ ಇರಲಿಲ್ಲ. ನಾನಂತೂ ಫಸ್ಟಿಗೆ ಜಾಯ್ ಆಲುಕ್ಕಾಸ್ಗೆ ಹೋದೆ, ಅಲ್ಲಿ ಕಲೆಕ್ಷನ್ಸೇ ಇರಲಿಲ್ಲ. ಆಮೇಲೆ ಕಲ್ಯಾಣ್ ಜ್ಯುವೆಲ್ಲರ್ಸ್ಗೆ ಹೋದೆ, ಅಲ್ಲೂ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ನನಗೆ ಬೇಕಾದಂಥ ಡಿಸೈನ್ ಅಲ್ಲಿ ಇರಲಿಲ್ಲ. ನಾನೇನು ತೊಗೋಬೇಕು ಅಂದ್ಕೊಂಡೇನಲ್ಲ ಅದು ನನಗೆ ಬೇಕಾದಂಥ ಡಿಸೈನ್ ಅಲ್ಲಿ ಇರಲಿಲ್ಲ. ಅದಾದಮೇಲೆ ಮತ್ತಿನ್ನೇನು ಭೀಮಾ ಇತ್ತು, ಭೀಮಾಗೆ ಹೋದೆ. ಭೀಮಾ ಒಳಗೆ ಒಂದು ಕಲೆಕ್ಷನ್ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಬಟ್ ಫುಲ್ ನನ್ನ ನನ್ನ ಬಜೆಟಿಗೆ ತಕ್ಕಂಗೆ ಅಲ್ಲಿ ಇರಲಿಲ್ಲ, ಸ್ವಲ್ಪ ಜಾಸ್ತಿನೇ ಇತ್ತು. ಅದಕ್ಕೆ ಕನ್ಫ್ಯೂಷನ್ ಒಳಗೆ ಅದೇನಿ, ತೊಗೊಳ್ಳೋ ಬೇಡ ಅದನ್ನು ಅಂಥೇಳಿ. ಆದ್ರೆ ಅದು ನನಗೆ ಭಾಳ ಇಷ್ಟ ಆಗೈತಿ, ನೋಡೋಣ. ನಿನ್ನೆ ಹೋಗಿ ಅದನ್ನು ನೋಡಿ ಇಟ್ಟು ಬಂದೇನಿ ಭೀಮಾ ಒಳಗೆ. ಆಮೇಲೆ ಭೀಮಾ ಒಳಗೆ ಒಂದು ಒಂದು ಸತಿ ಮಲ್ಬಾರ್ಗೂ ಹೋಗಿ ಬಂದ್ರೆ ಆತಂಥೇಳಿ ಮಲ್ಬಾರ್ ಮಲ್ಬಾರ್ ಜ್ಯುವೆಲರ್ಸ್ಗೆ ಹೋಗಿದ್ದೆ. ಬಟ್ ಅದು ಕ್ಲೋಸ್ ಆಗಿತ್ತು ಅವಾಗಲೇ. ಕ್ಲೋಸ್ ಆಗಿದ್ರಿಂದ ವಾಪಸ್ ಮನೆಗೆ ಬಂದ್ವಿ. ಆಮೇಲೆ ಲೋಕಲ್ ಜ್ಯುವೆಲರಿ ಶಾಪ್ ಅಂತ ಒಂದು ಚೆನ್ನಾಗೈತಿ ಇಲ್ಲಿ ಶಿವಮೊಗ್ಗದೊಳಗೆ, ಆರೋಳಿ ಜ್ಯುವೆಲರ್ಸ್ ಅಂಥೇಳಿ. ಅಲ್ಲಿ ಹೋಗಿದ್ದೆ, ಅಲ್ಲಿ ಅದು ಕ್ಲೋಸ್ ಇತ್ತು. ಬಟ್ ಇವತ್ತು ಒಂದು ಸತಿ ಆರೋಳಿ ಜ್ಯುವೆಲರ್ಸ್ ಹೋಗಿ ಅಲ್ಲೇನಾದ್ರು ಇಷ್ಟ ಆದ್ರೆ ಅಲ್ಲಿ ತೊಗೊತೀನಿ, ಇಲ್ಲಾಂದ್ರೆ ಭೀಮಾಗೆ ಹೋಗಿ ಅಲ್ಲೇ ತೊಗೋಬೇಕಂತ ಅಂದ್ಕೊಂಡೀನಿ. ಸೊ ನೋಡ್ಬೇಕು ಏನು ಮಾಡಬೇಕು. ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ ತೊಗೋಬೇಕಾಕೈತಿ. ಅದಕ್ಕಾಗಿ ಯೋಚನೆ ಮಾಡಕತ್ತೀನಿ ಎಲ್ಲಿ ತೊಗೋಬೇಕಂತ ಹೇಳಿ. ಒಂದು ನನಗೆ ಇಷ್ಟ ಆಗಿದ್ದು ಕಲ್ಯಾಣ್ ಜ್ಯುವೆಲರ್ಸ್ನಾಗ ಒಂದು ಕಲೆಕ್ಷನ್ ಇಷ್ಟ ಆಯ್ತು. ಆಮೇಲೆ ಭೀಮಾ ಒಳಗಂತೂ ನನಗೆ ಒಂದು ಕಲೆಕ್ಷನ್ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಬಟ್ ಗ್ರಾಮ್ಸ್ ಸ್ವಲ್ಪ ಜಾಸ್ತಿ ಇತ್ತು, ಅದು ನನ್ನ ಬಜೆಟಿಗೆ ತಕ್ಕಂಗಿರಲಿಲ್ಲ. ಸೊ ಅದಕ್ಕಾಗಿ ವಾಪಸ್ ಬಂದೆ. ನೋಡ್ಬೇಕು ಇವತ್ತು ಏನಾಗುತ್ತೆ. ಫೈನಲ್ ಆಗಿ ಏನು ತೊಗೊಂಡು ಬರ್ತೀನೋ ವಾಪಸ್ ನಿಮ್ಗೆ ಬಂದು ತೋರಿಸ್ತೀನಿ. ಇವಾಗ ಆಲ್ರೆಡಿ ಒಂದು ಪೂಜೆ ಆಯ್ತು, ಅಕ್ಷಯ ತೃತೀಯದ್ದು. ಅಂದರೆ ನಾರ್ಮಲ್ ಪೂಜೆ, ಶುಕ್ರವಾರ ಪೂಜೆ ಹೆಂಗೆ ಮಾಡ್ತೀವೋ ಹಂಗೆ ಪೂಜೆ ಆಯ್ತು. ಒಂದು ಸ್ವಲ್ಪ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡೀನಿ. ಇನ್ನೇನು ಪೂಜೆ ಪದೇ ಪದೇ ತೋರಿಸ್ತೀರ ಅಂತ ಹೇಳಿ ನೀವು ಅನ್ಬಾರ್ದು ಪೂಜೆ ಎಲ್ಲ. ಆಮೇಲೆ ಗೋಲ್ಡ್ ಶಾಪಿಂಗ್ ಮಾಡ್ಕೊಂಡು ಬಂದಾದಮೇಲೆ ಆಮೇಲೆ ನಾನು ನಿಮ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಎಂಟೂವರೆ ಆಗೋ ಟೈಮ್. ನನ್ನ ಮಗಳಿಗೆ ಟ್ಯೂಷನ್ನಿಗೆ ಕಳಿಸ್ಬೇಕು. ಕಳಿಸಾದ್ಮೇಲೆ ನಾನು ಒಂದು ಸ್ವಲ್ಪ ಟಿಫಿನ್ ಮಾಡಿ ಹೋಗ್ತೀನಿ. ಹೋಗೋ ಟೈಮ್ನಾಗ ನಿಮ್ಮ ಜೊತೆಗೆ ಸಿಗ್ತೇನಂತ. ಸ್ಟೇ ಟ್ಯೂನ್ಡ್ ಆಗಿರಿ. ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ಹೊಂಟೇನು ನಾವು ವಾಪಸ್. ಮಾರ್ನಿಂಗ್ ಆಗೈತಿ. ನಿನ್ನೆ ಹೋಗಿದ್ವಿ. ನಿನ್ನೆ ನಾನೇನು ಪರ್ಚೇಸ್ ಅಂದ್ರೆ ಸೆಲೆಕ್ಟ್ ಮಾಡಲಿಲ್ಲ. ಇವತ್ತು ಅದಕ್ಕೆ ಹೊಂಟೇನಿ. ಇವತ್ತು ಹೋಗಿ ಏನಾದರೂ ತೊಗೊಂಡು ಬರ್ತೀನಿ. ಯಾಕಂದ್ರೆ ಲಾಸ್ಟ್ ಇಯರು ತೊಗೊಂಡಿಲ್ಲ, ಅದ್ರ ಹಿಂದಿನ ವರ್ಷನೂ ತೊಗೊಂಡಿಲ್ಲ. ಮೂರು ವರ್ಷದಿಂದ ನಾನು ಏನು ತೊಗೊಂಡೇ ಇಲ್ಲ ಅಕ್ಷಯ ತೃತೀಯಾಗ. ಬಾಕಿ ಅಕ್ಷಯ ತೃತೀಯಗೆ ತೊಗೊಂಡಿಲ್ಲ, ಬೇರೆ ಟೈಮ್ನಾಗ ತೊಗೊಂಡಿದ್ದೆ. ಹೋದ ವರ್ಷನೂ ತೊಗೊಂಡಿದ್ದೆ, ಅದ್ರ ಹಿಂದಿನ ವರ್ಷನೂ ತೊಗೊಂಡಿದ್ದೆ. ಬಟ್ ಇವತ್ತು ತೊಗೋಬೇಕನ್ನೋದು ನನಗೆ ಆಸೆ ಇರ್ತೈತಿ, ಬಟ್ ಅದು ಆಗೋದೇ ಇಲ್ಲ ಪ್ರತಿ ವರ್ಷನೂ. ಈ ವರ್ಷ ಪಕ್ಕ ಏನಾದರೂ ತೊಗೊಂಬರ್ತೀನಿ. ಏನು ತೊಗೊಂಬರ್ತೀನಿ ನಿಮಗೆ ಶೇರ್ ಮಾಡ್ಕೊತೀನಿ. ಮನೆಗೆ ಬಂದು ಅಲ್ಲೇ ಶೂಟ್ ಮಾಡೋಕೆ ಅಲೋ ಇದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಂಗಿಲ್ಲ. ಏನು ತೊಗೊಂಬಂದೆ ಅನ್ನೋದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆಮೇಲೆ ನೀವೇನೇನು ತೊಗೊಳತ್ತೀರಿ, ನೀವೇನೇನು ತೊಗೊಂಬಂದ್ರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ಬರ್ತಿರ್ಸೋದು ಮರಿಬೇಡ್ರಿ. ಆಮೇಲೆ ಇನ್ಸ್ಟಾಗ್ರಾಮ್ ಒಳಗೆ ನೀವು ಫೋಟೋನು ಕಳಿಸ್ಬೋದು, ನೀವೇನು ತೊಗೊಂಬಂದಿರಿ ಅಂತ ಹೇಳಿ. tanu tanu swayam aduge vlogs Instagram account ಐತಿ, ಅಲ್ಲಿ ಹೋಗಿ ಫಾಲೋ ಮಾಡಿ ಫೋಟೋ ಕಳಿಸ್ರಿ, ನಂಗೂ ಖುಷಿ ಆಗ್ತೈತಿ ನೀವೇನಾದರೂ ತೊಗೊಂಬಂದಿದ್ರೆ. ಸೊ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಅಟ್ಲೀಸ್ಟ್ ಸ್ವಲ್ಪನಾದರೂ ಚಿನ್ನವನ್ನು ಖರೀದಿ ಮಾಡುವಂಥ ಶಕ್ತಿ ಕೊಡಲಿ ದೇವ್ರಂತ ನಾನು ಬೇಡ್ಕೊತೀನಿ. ಸೊ ಬರ್ರಿ ಇವಾಗ, ತಡ ಮಾಡೋಂಗಿಲ್ಲ, ಯಾಕಂದರೆ ರಶ್ ಆಗ್ತೈತಿ ಇವತ್ತು. ಎಲ್ಲರೂ ಇವತ್ತು ಬರೋದು ಖರೀದಿ ಮಾಡೋಕೆ. ಅದಕ್ಕಾಗಿ ನಾನು ಸ್ವಲ್ಪ ಜಲ್ದಿನೇ ಹೊಂಟೇನಿ. ಪರ್ಚೇಸಿಂಗ್ ಅಂದ್ರೆ ಸೆಲೆಕ್ಷನ್ ಎಲ್ಲ ಇರ್ತೈತಲ್ಲ, ಟೈಮ್ ಬೇರೆ ಇರ್ತೈತೆ ಪರ್ಚೇಸ್ ಮಾಡೋದು. ಆ ಟೈಮ್ ಒಳಗೆ ಪರ್ಚೇಸ್ ಮಾಡ್ತೀನಿ, ಸೆಲೆಕ್ಷನ್ ಮಾಡೋಕೆ ಸ್ವಲ್ಪ ಟೈಮ್ ತೊಗೊತೀನಿ. ಸೊ ಬರ್ರಿ ಹೋಗ್ತೀನಿ. ಅಲ್ಲೇ ಆಕೈತೆ ಇಲ್ಲ ಗೊತ್ತಿಲ್ಲ. ಶೂಟ್ ಮಾಡ್ತಾ ತನ್ಮಯ್ ಟಿಫಿನ್ ಮಾಡಿ ಜಲ್ದಿ ಜಲ್ದಿ. ನಾ ಫೋನ್ ಮಾಡ್ತೀನಿ ನಿಂಗೆ. ಫೋನ್ ಮಾಡಿದ ತಕ್ಷಣ ತಂಗಿನ ಕರ್ಕೊಂಬ. ಓಕೆ, ಬಾಯ್. ಬಾಗ್ಲ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಜಸ್ಟ್ ಮನೆಗೆ ಬಂದೆ. ಈಗ ಟೈಮ್ ಆಗೈತಿ ಒನ್ ಥರ್ಟಿ ಆಗೈತಿ. ನಾನು ಹೋಗಿದ್ದೆ ಟೆನ್ ತರ್ಟಿ ಹೋಗಿದ್ದೆ, ಈಗ ಒನ್ ಥರ್ಟಿ ಆಗೈತಿ. ಹೋಗಿ ಹೋ ಬಂದೆ ಮನೆಗೆ. ಫುಲ್ಲ ರಶ್ ಅಂದ್ರೆ ರಶ್, ಎಲ್ಲ ಶಾಪ್ಸ್ ಎಲ್ಲ ಕಡೆ ಹೋಗಿ ಬಂದೆ. ಮತ್ತೆ ಲಾಸ್ಟಿಗೆ ಭೀಮಾಗ ಹೋಗಂಗಾತು. ಭೀಮಾಗ ನಾನು ಪರ್ಚೇಸ್ ಮಾಡಿದೆ. ಮುಂಚೆ ನಾನು ಇದನ್ನು ದೇವ್ರ ಮುಂದೆ ಇಟ್ಟು ಫಸ್ಟಿಗೆ ಪೂಜೆ ಮಾಡ್ತೀನಿ, ಆಮೇಲೆ ನಿಮ್ಮ ಜೊತೆಗೆ ಏನು ತೊಗೊಂಬಂತ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿರಿ. ಹಾಗೆ ಏನು ತೊಗೊಂಬಂದೆ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಾರ್ದ ಇನ್ನು ಯಾರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸೊ ನೋಡಿರಿ, ಏನೇ ವಸ್ತು ತೊಗೊಂಡು ಬಂದರೂ ನಾನು ಒಂದಿಷ್ಟೇ ಒಂದು ಸಣ್ಣ ತುಂಡು ಗೋಲ್ಡ್ ಅಥವಾ ಸಿಲ್ವರ್ ತೊಗೊಂಬಂದರು ನಾನು ಮೊದಲಿಗೆ ದೇವ್ರ ಮುಂದೆ ಇಟ್ಟು ಸ್ವಲ್ಪ ಅರಿಶಿಣದ ನೀರು ಸಿಂಪಡಿಸಿ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗಿ ಅದಾದಮೇಲೆ ನಾನು ನಾನು ಯೂಸ್ ಮಾಡ್ತೀನಿ. ನೀವು ಅಷ್ಟ ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ದುಡ್ಡನ್ನ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಗೋಲ್ಡಿಗೆ ಇನ್ವೆಸ್ಟ್ ಮಾಡಿರಿ. ದುಡ್ಡಿನ ಮೇಲೆ ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಯಾವತ್ತೂ ಲಾಸ್ ಆಗಂಗಿಲ್ಲ. ಸೊ ಬಂದಿದ್ದ ದುಡ್ಡನ್ನು ಹಂಗೆ ಖರ್ಚು ಖರ್ಚು ಮಾಡಿಬಿಟ್ರೆ, ವೇಸ್ಟ್ ಮಾಡಿಬಿಟ್ರೆ ಅಲ್ಲ, ಅರ್ಧ ಅರ್ಧ ಭಾಗದಷ್ಟು ಸೇವ್ ಮಾಡಿಕೊಂಡು ಅದು ಅದರಿಂದ ಒಂದು ಏನಾದರೂ ನಿಮ್ಮ ನೆನಪಿಗೋಸ್ಕರ, ಇದು ನಾನು ಸಂಪಾದನೆ ಮಾಡಿದಂಥ ಹಣ ಅಂಥೇಳಿ ನಿಮ್ಗೆ ನೆನಪಿಗೋಸ್ಕರನಾದರೂ, ಅಥವಾ ಗೋಲ್ಡ್ ತೊಗೊಳೋದ್ರಿಂದ ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿರಿ, ನಾನು ಏನು ತೊಗೊಂಡೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇಲ್ಲೇ ದೇವ್ರ ಮುಂದೆ ಒಂದು ಸ್ವಲ್ಪ ಹೊತ್ತು ಇಟ್ಟೇನಿ, ಪೂಜೆ ಮಾಡೀನಿ, ಇನ್ನು ಸ್ವಲ್ಪ ಹೊತ್ತು ಇಟ್ಟು ಇರಲಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಏನಾದರೂ ತಿಂದು ಆಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಏನು ತೊಗೊಂಡೆ ಅಂಥೇಳಿ. ಸೊ ಫ್ರೆಂಡ್ಸ್ ನೋಡಿರಿ, ದೇವ್ರ ಮುಂದೆ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿದೆ. ಸ್ವಲ್ಪ ಹೊತ್ತು ಅಲ್ಲೇ ಬಿಟ್ಟಿದ್ದೆ ನಾನು. ಒಂದು ಸ್ವಲ್ಪ ಮಲ್ಕೊಂಡು ಫ್ರೆಶ್ ಅಪ್ ಆಗಿ ಎದ್ದು ಇವಾಗ ಸಾಯಂಕಾಲ ದೇವ್ರಿಗೆ ದೀಪ ಹಚ್ಚಿದೆ, ನೋಡ್ತಿರ್ಬೋದು. ದೀಪ ಹಚ್ಚಿ ನಮಸ್ಕಾರ ಮಾಡಿ ತೆಕ್ಕೊಳಕತ್ತೀನಿ, ತೆಕ್ಕೊಂಡು ವೇರ್ ಮಾಡ್ಕೊತೀನಿ. ಸೊ ನೋಡ್ರಿ, ನಾನು ಹೋಗಿದ್ದು ಭೀಮಾ ಜ್ಯುವೆಲರ್ಸ್ಗೆ. ಎಲ್ಲ ಕಡೆ ಕಂಪೇರ್ ಮಾಡಿದರೂ ಭೀಮಾ ಜ್ಯುವೆಲರ್ಸು ಬೆಸ್ಟ್ ಅಂತಂತ ಅನ್ನಿಸ್ತು ನನಗೆ. ಯಾಕಂದರೆ ಗೋಲ್ಡ್ ಕ್ವಾಲಿಟಿ ಚೆನ್ನಾಗಿರ್ತೈತಿ, ಆಮೇಲೆ ಮೇಕಿಂಗ್ ಚಾರ್ಜಸ್ಸು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು ನನಗಲ್ಲಿ. ಒಂದು ಗೋಲ್ಡ್ ಬೈ ಮಾಡಿದೆ, ಒಂದು ಸಿಲ್ವರ್ ಬೈ ಮಾಡಿದೆ. ಸೊ ತೋರಿಸ್ತೀನಿ ನಿಮಗೆ. ಫಸ್ಟ್ ಸಿಲ್ವರ್ ತೋರಿಸ್ತೀನಿ. ಸಿಲ್ವರ್ ಏನು ಅಂದ್ರೆ ಬಂಗಾರ ಖರೀದಿ ಮಾಡಾದ್ಮೇಲೆ ಸ್ವಲ್ಪ ಬೆಳ್ಳಿ ಖರೀದಿ ಮಾಡ್ಬೇಕಂತ, ಸ್ವಲ್ಪನಾದರೂ ಖರೀದಿ ಮಾಡ್ಬೇಕಂತ, ಬೆಳ್ಳಿ ತಂಪಂತ ಅದಕ್ಕಾಗಿ ಖರೀದಿ ಮಾಡ್ಬೇಕಂತ ಅದಕ್ಕೆ ಸ್ವಲ್ಪ ಬೆಳ್ಳಿನೂ ತೊಗೊಂಡೆ, ಆಮೇಲೆ ಆಮೇಲೆ ಗೋಲ್ಡನ್ನು ತೊಗೊಂಡೆ. ಫಸ್ಟ್ ಬೆಳ್ಳಿ ಏನು ತೊಗೊಂಡೆ ಅಂತಂದು ತೋರಿಸ್ತೀನಿ ನಿಮ್ಗೆ. ಸೊ ನೋಡ್ರಿ, ಬೆಳ್ಳಿನ ಈ ಥರ ಜಿಪ್ಲಾಕ್ ಬ್ಯಾಗ್ ಒಳಗೆ ಹಾಕೋತಾರ.
ಸೊ ನೋಡ್ರಿ, ಬೆಳ್ಳಿ ಒಳಗೆ ನಾನು ನನ್ನ ಮಗಳಿಗೆ ಒಂದು ಸಣ್ಣದೊಂದು ಚೈನ್ ತೊಗೊಂಡೆ ಡೈಲಿ ಹಾಕಕ್ಕೆ. ನೋಡ್ರಿ, ಈ ಥರ ಹವಳ ಮತ್ತು ಕರಿಮಣಿ ಇರುವಂಥ ಒಂದು ಚೈನ್. ಅವ ಕರಿ ದಾರ ಹಾಕೊಳಕತ್ತಿದ್ಲು, ಅದಕ್ಕೆ ಈ ಚೈನ್ ಒಳಗೆ ಒಂದು ಲಾಕೆಟ್ ಹಾಕಿ ಹಾಕೋಣ ಅಂತೇಳಿ ತೊಗೊಂಬಂದೆ. ಇದು ಬೆಳ್ಳಿದು ಮಸ್ತ್ ಐತಿ ನೋಡಕ್ಕೆ. ಆಮೇಲೆ ಸ್ಮಾಲ್ ಸೈಜ್ ಐತಿ ನೋಡ್ರಿ, ಇಷ್ಟು ನನ್ನ ಕೈ ಎಷ್ಟು ಐತಲ್ಲ ಅಷ್ಟೇ ಸೈಜ್ ಐತಿ. ಆಕಿಗೆ ಫುಲ್ ನೆಕ್ ಆಕೈತಿ ಈ ಚೈನ್. ಇದು ಡೈಲಿ ಯೂಸ್ಗೆ ಆಕಿಗೆ ಹಾಕೊಳಕ್ಕೆ ಅಂತೇಳಿ ತೊಗೊಂಬಂದೀನಿ. ಇದೊಂದು ಬೆಳ್ಳಿ ತೊಗೊಂಬಂದಿದ್ದು ನಾನು. ಇದಾದಮೇಲೆ ಮತ್ತೇನಂದ್ರೆ ಒಂದು ಬೆಳ್ಳಿ ಕಾಯಿನ್ ತೊಗೊಂಬಂದೀನಿ ಫೈವ್ ಗ್ರಾಮಿಂದ. ಬಟ್ ನಾನು ಅನ್ಕೊಂಡೇ ಇರಲಿಲ್ಲ, ಅಲ್ಲಿ ತೆಗೆದು ನೋಡ್ಬೇಕಾಗಿತ್ತು ನಾನು. ಇದು ಇದ್ರೊಳಗೆ ಲಕ್ಷ್ಮೀ ಕಾಯಿನ್ ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಇದು ಲಕ್ಷ್ಮಿ ಲಕ್ಷ್ಮೀ ಕಾಯಿನ್ ಕಾಯಿನ್ ಕೊಟ್ಟಿಲ್ಲ ಅವರು. ಜಸ್ಟ್ ಫೈವ್ ಗ್ರಾಮಿಂದು ಅಂಥೇಳಿ ಈ ಥರ ಫೈವ್ ಗ್ರಾಮ್ ಅಂತ ಬರ್ದಿದ್ದು ಕೊಟ್ಟಾರ. ಹಿಂದೆ ಭೀಮಾ ಅಂತೊಂದು ಇದು ಐತಿ, ಆ ಥರ ಕೊಟ್ಟಾರ. ಬಟ್ ಪರವಾಗಿಲ್ಲ, ಇದು ಬೆಳ್ಳಿ ಕಾಯಿನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಅಂತೇಳಿ ತೊಗೊಂಬಂದೆ. ಬಟ್ ಲಕ್ಷ್ಮಿ ಇದ್ದಿದ್ದು ತೊಗೊಂಡಿದ್ರೆ ಒಳ್ಳೇದಾಗ್ತೈತಿ. ನಾನು ನೋಡಲೇ ಇಲ್ಲ, ಫುಲ್ ರಶ್ ಅಂದ್ರೆ ರಶ್ ಭೀಮಾ. ಬೇರೆ ಕಡೆ ಎಲ್ಲೂ ಅಷ್ಟು ರಶ್ ಇಲ್ಲ, ಭೀಮಾ ಜ್ಯುವೆಲ್ಲರ್ಸ್ ಸಿಕ್ಕಾಪಟ್ಟೆ ರಶ್. ಇದೊಂದು ಬೆಳ್ಳಿ ಕಾಯಿನ್ ತೊಗೊಂಡೆ, ಮತ್ತು ಅದೊಂದು ಚೈನ್, ಎರಡು ಈ ಎರಡು ಬೆಳ್ಳಿ ಸಾಮಾನು ತೊಗೊಂಡೆ.
ಅದಾದಮೇಲೆ ನೋಡಿರಿ, ಗೋಲ್ಡ್ ನಾನೇನು ತೊಗೊಂಡೆ ಅಂದರೆ ಬ್ರೇಸ್ಲೆಟ್ ತೊಗೊಂಡೆ. ನನಗೋಸ್ಕರ ನಾನು ಬ್ರೇಸ್ಲೆಟ್ ತೊಗೊಂಡೆ. ಲಾಸ್ಟ್ ಇಯರ್ ತೊಗೋಬೇಕು ಅಂದ್ಕೊಂಡಿದ್ನಲ್ಲ, ಆಗಲಿಲ್ಲ. ಅದಕ್ಕೆ ಈ ಇಯರ್ ಬ್ರೇಸ್ಲೆಟ್ ತೊಗೊಂಡೆ, ತೋರಿಸ್ತೀನಿ ನಿಮಗೆ.
ಸೊ ಫ್ರೆಂಡ್ಸ್ ನೋಡ್ರಿ, ನಾನು ಇವಾಗ ಇದನ್ನು ಹಾಕೊಂತೇನೆ. ನನ್ನ ಮಗ ಹಾಕ್ತಾನ. ತಮ್ಮ ಹಾಕ್ತೀಯಾ? ಹಾಕಕ್ಕೆ ಬರ್ತೈತಾ? ಸರಿ, ಒಂದು ನಿಮಿಷ, ನನಗೆ ಸರಿಯಾಗಿ ಗೊತ್ತಾಗಲ್ಲ ಹಾಕಕ್ಕೆ. ಸೊ ನೋಡ್ರಿ, ಹಾಕೊಂಡೆ. ಸದ್ಯಕ್ಕೆ ಇದ ಕೈಗೆ ಹಾಕೊಂಡೇನಿ, ಎರಡು ಕೈಗೆ. ಆಮೇಲೆ ಇದು ತೆಗೆದಾದ್ಮೇಲೆ ಹಾಕೊತೀನಿ. ಸೊ ನೋಡ್ರಿ, ಇಲ್ಲಿ ಇದು ಬೆಳ್ಳಿ, ಇದು ಬಂಗಾರ. ಇದು ಹೋದ ವರ್ಷದ್ದು, ಇದು ಈ ವರ್ಷದ್ದು. ಹೆಂಗೆ ಕಾಣಿಸಾತೈತಿ ಹೇಳ್ರಿ ನೋಡಿ. ನಾನು ನನ್ನ ಸ್ವಂತ ದುಡಿಮೆಯಿಂದ ಏನಾದರೂ ಒಂದು ಸ್ವಲ್ಪ ನಾ ಆಸೆ ಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡಾಕತ್ತೀನಿ ಅಂತಂದ್ರೆ, ಒಂದು ಒಂದು ಲೆವೆಲಿಗೆ ಬಂದು ನಿಂತೇನಂದ್ರೆ ಅದಕ್ಕೆ ನನ್ನ ಶ್ರಮ, ಆಮೇಲೆ ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ ಒಂದು ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಅಷ್ಟ ಏನಾದರೂ ಒಂದು ಮನ್ಯಾಗ ಸುಮ್ಮನೆ ಕುತ್ಕೊಳ್ಳೋ ಬದಲಿ ಏನಾದರೂ ಒಂದು ಸಾಕಷ್ಟು ದುಡಿಮೆಯ ದಾರಿ ಇರ್ತಾವೆ. ಯೂಟ್ಯೂಬ ಮಾಡ್ಬೇಕಂತ ಏನಿಲ್ಲ, ಬೇರೆ ದಾರಿಗಳು ಇರ್ತಾವೆ. ಯಾವುದಾದ್ರೂ ಒಂದನ್ನು ಚೂಸ್ ಮಾಡಿಕೊಂಡು ನಿಮ್ಮ ಟೈಮನ್ನು ನೀವು ವೇಸ್ಟ್ ಮಾಡ್ಲಾರ್ದ ನಿಮ್ಮನ್ನು ನೀವು ಬ್ಯುಸಿ ಮಾಡ್ಕೋರಿ ಲೈಫ್ ಒಳಗೆ. ಯಾವುದೇ ಯೋಚನೆ ಬರಂಗಿಲ್ಲ ನಿಮಗೆ. ಆಮೇಲೆ ನಿಮ್ಗೆ ಆರಾಮಾಗಿ ದುಡಿಮೆನೂ ಆಗ್ತೈತಿ.
ಈ ಥರ ಇಂಡಿಪೆಂಡೆಂಟಾಗಿ ಯಾರ ಹತ್ರನೂ ಕೈ ಚಾಚದೇ ಇರೋಂಗೆ ಜೀವನ ಮಾಡ್ಬೋದು ಆರಾಮಾಗಿ. ಸೊ ಆಮೇಲೆ ಇನ್ನೊಂದು ಭೀಮಾ ಒಳಗೆ ಒಂದು ಸ್ಕೀಮ್ ಇತ್ತು. ಅಂದರೆ ಸ್ಕೀಮ್ ಅಂದ್ರೆ ಏನು, ಲಕ್ಕಿ ಡ್ರಾ ಲಕ್ಕಿ ಡ್ರಾ ಇತ್ತು. ಅದು ಏಯ್ತ್ ಮೇಯಿಂದ ಸ್ಟಾರ್ಟ್ ಆಗೈತಂತ. ಹೋಗಿದ್ದೆ. ಹೋಗಿ ನಾನು ಏನು ಖರೀದಿ ಮಾಡ್ತಾರಲ್ಲ, ಅಬೋವ್ ತರ್ಟಿ ತೌಸಂಡ್ ಮೇಲೆ ಖರೀದಿ ಯಾರು ಮಾಡ್ತಾರಲ್ಲ ಗೋಲ್ಡು, ಅವ್ರಿಗೆ ಒಂದು ಲಕ್ಕಿ ಡ್ರಾ ಕೊಡ್ತಾರೆ ಹಾಕಕ್ಕೆ. ಲಕ್ಕಿ ಡ್ರಾ ಅಂದ್ರೆ ಅದು ಲಕ್ಕಿ ಡ್ರಾ, ಅವ್ರಿಗೆ ಯಾರಿಗೆ ಲಕ್ ಇರ್ತೈತಲ್ಲ ಅವ್ರಿಗೆ ಬರ್ತೈತಿ. ಎಲ್ಲರೂ ಸಿಕ್ಕಾಪಟ್ಟೆ ಜನ ಲಕ್ಕಿ ಡ್ರಾ ಹಾಕಿದ್ದೇ ಹಾಕಿದ್ದು. ನಿನ್ನೆ ರಾತ್ರಿನೂ ಹೋಗಿದ್ದೆ, ಅವಾಗಲೂ ಸಿಕ್ಕಾಪಟ್ಟೆ ಜನ ಲಕ್ಕಿ ಡ್ರಾ ಹಾಕೋರೇ ಹಾಕೋರು. ನಿನ್ನೆ ಹೋಗಿ ಹೋದಾಗ ಸಿಕ್ಕಾಪಟ್ಟೆ ಜನ ಇದ್ದರು. ಇವತ್ತು ನಾನು ನಾನು ಹೋಗಿ ತಗೊಂಡು ಲಕ್ಕಿ ಅದನ್ನು ಮಾಡಿ ಫಿಲ್ಅಪ್ ಮಾಡಿಕೊಡ್ತಾರೆ, ಫಿಲ್ ಮಾಡಿಕೊಡ್ತಾರೆ ಅವರೇ. ಬಿಲ್ಸ್ ಕೊಟ್ಟರೆ ಅವರೇ ಫಿಲ್ ಮಾಡಿಕೊಡ್ತಾರೆ. ಅದನ್ನು ಸೈನ್ ಹಾಕಿ ಫೋಲ್ಡ್ ಮಾಡಿ ಅದೊಂದು ಬಾಕ್ಸ್ ಇಟ್ಟಾರ ಲಕ್ಕಿ ಡ್ರಾ ಹಾಕೋಕೆ ಭೀಮಾ ಒಳಗೆ ಹಾಕ್ಬಿಡೋದು, ಅಲ್ಲಿ ಹಾಕಿ ಬರೋದು. ನಾನು ಹಾಕಿ ಬಂದೆ. ಬಟ್ ಎಲ್ಲರೂ ಹೋಗಿ ಅವ್ರು ಕೊಟ್ಟ ತಕ್ಷಣ ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ ಮಾಡಿ ಕಣ್ಣಿಗೆ ಹೊತ್ಕೊಂಡು ಅಲ್ಲಿ ಹೊತ್ಕೊಂಡು <laughs> ಹಾಕಿದ್ರು. ನಾನೇನು ಮಾಡಿದೆ ಅಂದ್ರೆ, ನಮಗೂ ಬರಲಿ ಅನ್ನೋ ಆಸೆ ಇರ್ತೈತಲ್ಲ ಲಕ್ಕಿ ಡ್ರಾ, ಅದಕ್ಕೆ ನಾನೇನು ಮಾಡಿದೆ ಅಂದ್ರೆ ನನ್ನ ಬ್ಯಾಗ್ ಒಳಗೆ ಯಾವಾಗಲೂ ಮಂತ್ರಾಕ್ಷತೆ ಇಟ್ಕೊಂಡಿರ್ತೀನಿ ರಾಘವೇಂದ್ರ ಸ್ವಾಮಿದು. ಒಂದು ನಾಲ್ಕು ಅಕ್ಕಿ ಕಾಳು ಮಂತ್ರಾಕ್ಷತೆ ತೆಗೆದು ಅದು ಫೋಲ್ಡ್ ಮಾಡ್ತಿರ್ತೀನಲ್ಲ, ಆ ಫೋಲ್ಡ್ ಮಾಡುವಾಗ ಅದಕ್ಕೆ ಹಾಕಿ ಫೋಲ್ಡ್ ಮಾಡಿ ಹಾಕಿ ಬಂದೇನಲ್ಲಿ ಬಾಕ್ಸ್ ಒಳಗೆ. ನೋಡೋಣ ಮಂತ್ರಾಕ್ಷತೆ ಶಕ್ತಿ ಏನಂಥೇಳಿ. ನನ್ಗೆ ಲಕ್ಕಿ ಡ್ರಾ ಬರಲಿ ಅಂಥೇಳಿ ನೀವು ಎಲ್ಲರೂ ಕೇಳ್ಕೊರಿ. ಆಮೇಲೆ ದೇವ್ರ ಹತ್ರನೂ ನಾನು ಬೇಡ್ಕೊಂಡೇನಿ, ನನಗೆ ಬರಲಪ್ಪ ಲಕ್ಕಿ ಡ್ರಾ ಅಂಥೇಳಿ. ಒಂದು K G gold lucky draw ವಿನ್ನರ್ಗೆ ಒಂದು ಕೆ ಜಿ ಗೋಲ್ಡ್, ಆಮೇಲೆ ಕಾರ್ ಅದೇನೋ ಇದ್ದಿದ್ದು ಪ್ರೈಸ್ ಇದ್ವು. ನಿಮಗೆ ಗೊತ್ತಿರ್ತೈತಿ, ಭೀಮಾ ಒಳಗೆ ಯಾರ್ಯಾರು ಈಗ ಪರ್ಚೇಸ್ ಮಾಡಿರಿ ಎಲ್ಲರಿಗೂ ಗೊತ್ತಿರ್ತೈತಿ. ನಾನು ಹಾಕಿ ಬಂದೇನಿ ಡ್ರಾ, ಆ ಡ್ರಾ ನಂದಾಗ್ಲಪ್ಪ ಅಂತ ಬೇಡ್ಕೊಳತ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಳ್ತೀನಿ ನಿಮಗೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರೆಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳತ್ತಾರ, ಯಾಕಂತ ನಂಗೆ ಗೊತ್ತಿಲ್ಲ, ಅವ್ರ ಇಷ್ಟ. ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಕಂಟಿನ್ಯೂ ಮಾಡಲಿ, ಇಲ್ಲ ಅಂದ್ರೆ ಅನ್ಸಬ್ಸ್ಕ್ರೈಬ್ ಆಗಲಿ, ನೋ ಪ್ರಾಬ್ಲಮ್. ಬಟ್ ಇಷ್ಟಪಟ್ಟು ಒಂದು ನಾಲ್ಕು ಜನ ನೋಡಿದ್ರೆ ನನಗೆ ಭಾಳ ಖುಷಿ ಆಗ್ತೈತಿ. ಅದಕ್ಕೆ ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ. ಸೊ ಇದು ನಿಮ್ಗೆ ಇಷ್ಟ ಆಯ್ತಾ ಬ್ರೇಸ್ಲೆಟ್? ಇಲ್ಲ ಹೇಳ್ರಿ, ಇಷ್ಟ ಆಗಲಿಲ್ಲ ಅಂದ್ರೂ ಹೇಳ್ರಿ, ಇಷ್ಟ ಆದರೂ ಹೇಳ್ರಿ, ಹೆಂಗೆ ಅನ್ನಿಸ್ತು ಹೇಳ್ರಿ. ನಂಗಂತೂ ಭಾಳ ಇಷ್ಟ ಆಗೈತಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.